ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಿದ್ದೇನೆ. ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ರಾಜ್ಯಾಧ್ಯಕ್ಷರಾದಂತಹ GM Rajashekhar sir ಅವರು ನೆರವೇರಿಸಿಕೊಡ್ಬೇಕು. ಪ್ರಾಸ್ತಾವಿಕ ನುಡಿ GM Rajashekhar sir ಅವರಿಂದ.
ವೇದಿಕೆಯಲ್ಲಿರುವ ಶ್ರೀಗಳಿಗೆ ಹಾಗೂ 36ರಲ್ಲಿ ನಮ್ಮ ಏನು ರಾಮಕೃಷ್ಣ ಹೆಗಡೆಯವರ ಸಂಬಂಧಿಕರು ಯಾಜಿ ಅಂತ, ರಾಮಯಾಜಿ ಅಂತೇಳಿ ಸ್ವತಂತ್ರ ಮುಂಚೆನೆ ಬ್ರಿಟಿಷರ ವಿರುದ್ಧ ಈ ಸಾರಿ ಕರ್ನಾಟಕ ಮಾಧ್ಯಮ ಪತ್ರ ಸಂಘ ಸಾಗಿ ಹೋಗ್ತಾ ಇದೆ. ಹಾಗಾಗಿ ಏನು ನಮ್ಮ ಪತ್ರಕರ್ತರ ಸಂಘದ್ದು ತುಂಬಾ ನಮ್ಮ ಸಮಸ್ಯೆಗಳಂತೂ ಬಹಳಷ್ಟು ಇರ್ತದೆ. ಹಾಗೂ ರಾಜ್ಯದಲ್ಲಿ ಪತ್ರಿಕೋದ್ಯಮ ಗಮನಾರ್ಹದ ಕೊಡುಗೆಯನ್ನು ನೀಡಿದೆ. ಪತ್ರಿಕೋದ್ಯಮ ಇತಿಹಾಸದ ಸಾಧನೆಯ ಮೈಲುಗಳ ಶಿಖರವಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರ ವಿರುದ್ಧ ಅಸಹಕಾರ ಚಳವಳಿಯಲ್ಲಿ ಪತಾಕೆ ಹಾರಿಸಿದ ಹಲವಾರು ಹಿರಿಯ ಪತ್ರಕರ್ತರ ಛಾಪನ್ನು ಮೂಡಿಸುವಾಗಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಮ್ಮ ಸಂಘವು ಕೂಡ ನಡೆಯುತ್ತಿದೆ. ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ ಮತ್ತೊಂದು ವಿಶೇಷ ಅಂದರೆ 1966ರಲ್ಲಿ ಅಂದಿನ ಸರಳ ಸಜ್ಜನ ಮುಖ್ಯಮಂತ್ರಿ ಎಸ್ ನಿಜಲಿಂಗಪ್ಪರವರು ಈಗ ಇದನ್ನ ಏನು ನಮ್ಮ ಜಿಲ್ಲಾ ಸಂಘ ಇತ್ತು ಅದನ್ನ ಉದ್ಘಾಟನೆ ಮಾಡಿದ್ರು 66ರಲ್ಲಿ ಎಸ್ ನಿಜಲಿಂಗಪ್ಪ. ಹಾಗಾಗಿ ಇದೆಲ್ಲ ನಮ್ಮ ಇತಿಹಾಸ ಹೇಳ್ತೇನೆ ಅಂದ್ರೆ ಅಂತ ಗಣ್ಯರೆಲ್ಲ ಇತಿಹಾಸ ಒಂದು ಉದ್ಘಾಟನೆ ಮಾಡಿದಂತ ಸಂಘಕ್ಕೆ ಇವತ್ತು ಮತ್ತೊಂದು ನಮ್ಮ ರಾಜ್ಯ ಘಟಕಕ್ಕೆ ಉದ್ಘಾಟನೆ ದಸರಾ ಗಣ್ಯ ಮಾಹಿತಿಯವರು ಬಂದಿರೋದ್ರಿಂದ ನಿಜಕ್ಕೂ ಸಂತೋಷ ಆಗಿದೆ. ಹಾಗೂ PGR Siddaiah ಮತ್ತಿಂತ ಮುಂತಾವರು ಬಹಳ ಹಿರಿಯ ನಟರು. ನಿನ್ನೆ ನಾನು ಕೇಳಿದೆ, ಸರ್ ಇದು ನಮಗೆ ವ್ಯಕ್ತಿಗಳು ಮತ್ತು ಅವ್ರು ಚಿಕ್ಕಮಗಳೂರು ಬಂದಾಗ ಅವರು ಕೂಡ ನಾವು ಬಹಳಷ್ಟು ಅವರಿಗೆ ಕಾರ್ಯಕ್ರಮದಲ್ಲಿ ಪತ್ರಿಕಾಗೋಷ್ಠಿ ಅದೆಲ್ಲ ಆಯೋಜನೆ ಮಾಡಿದ್ವಿ. ಮತ್ತು ನಮ್ಮ ಏನು ಖಡಕ್ ಮಂತ್ರಿಗಳು ಅಂತೇಳಿ ಪರಿಸರ ಸಂಬಂಧಪಟ್ಟಂಗೆ ಉತ್ತರ ಕರ್ನಾಟಕದ ಮಂತ್ರಿಗಳಾದ್ರೂ ಕೂಡ ಅವ್ರಿಗೆ ಖಡಕ್ ಮಂತ್ರಿ ಅಂತ ಹೆಸರು ಕೊಟ್ಟಿದ್ದಾರೆ. ಯಾಕೆ ಅಂದ್ರೆ ಪರಿಸರದ ಬಗ್ಗೆ ಅಷ್ಟು ಕಾಳಜಿ ನಮ್ಮ ಸಚಿವರಿಗೆ ಹೇಗಿದೆ ಅಂದ್ರೆ ಅವರು ತುಂಬಾ ಯಾವುದೇ ನಮ್ಮ ಯಾಕೆಂದ್ರೆ ಮಲೆನಾಡು ಭಾಗದಲ್ಲಿ.
ಜ್ಯೋತಿಯನ್ನು ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾದ ಚಾಲನೆಯನ್ನು ನೀಡ್ತಾ ಇದ್ದಾರೆ ಸಚಿವರು, ಎಲ್ಲ ಪೂಜ್ಯರು, ಧರ್ಮಕರ್ತರು, ಅವಧೂತರು ಹಾಗೂ ವೇದಿಕೆ ಮೇಲಿರುವ ಗಣ್ಯರು. ಚಪ್ಪಾಳೆಯೊಂದಿಗೆ ಆ ಉದ್ಘಾಟನೆಗೆ ನಾವೆಲ್ಲರೂ ಸಹಕಾರವನ್ನು ಕೋರೋಣ. ಎಲ್ಲರೂ ಎದ್ದು ನಿಂತಿದ್ದೀರಾ, ತುಂಬಾ ಸಂತೋಷ. ಆ ಬೆಳಕಿಗೆ ನಾವು ಕೊಡ್ತಿರುವಂತಹ ಒಂದು ಗೌರವ ಅದು.
ಗ್ರಾಮೀಣ, ನಿಜವಾದ ಗ್ರಾಮೀಣ ಭಾಗದ್ದು, ಜಿಲ್ಲಾ ಭಾಗದ ಪತ್ರಕರ್ತರು ಇನ್ನೂ ಏನು ಆ ಬೇಡಿಕೆಗಳು ನೆನೆಗುದಿಗೆ ಬಿದ್ದಿದೆ. ಇದು ನಿಜಕ್ಕೂ ಆ ಬೇಡಿಕೆ ಆಗಬೇಕು. ನಮ್ಮದು ಒಂದು ಫಸ್ಟು ಸಂಘ ನಮ್ದು 2.5 ತಿಂಗಳಲ್ಲಿ ಸುಮಾರು ರಾಜ್ಯದಿಂದ 26 ಜಿಲ್ಲೆಯಲ್ಲಿ ಸುಮಾರು 2600 ಸದಸ್ಯತೆ ಒಂದು ರೆಕಾರ್ಡ್ ಮಾಡಿದೆ ಅಂತ ಹೇಳ್ಬೋದು. ಯಾಕಂದರೆ 2600 ಜನ ಸದಸ್ಯ ಮಾಡೋದಷ್ಟು ಹುಡುಗಾಟ ಅಲ್ಲ. ಪತ್ರಕರ್ತರೆಲ್ಲ ಬುದ್ಧಿವಂತರೆ, ಅವರನ್ನು ಸದಸ್ಯ ಮಾಡೋದು. ಹಾಗಾಗಿ ನಾವು ಖಾಲಿ ಚಕ್ರ ಕಟ್ಕೊಂಡು ಎಡಿ ಸುತ್ತಾಡಿದ್ವಿ. ನಮ್ಮ ಉದ್ದೇಶ ಸಂಘಟನೆ ಒಂದೇ ಅಲ್ಲ, ಪತ್ರಕರ್ತ ಸಮಸ್ಯೆಗೆ ಸ್ಪಂದನೆ ಮಾಡಬೇಕು ಅಂತ ಉದ್ದೇಶಕ್ಕೋಸ್ಕರ ನಾವು ಕಾರ್ಯಕ್ರಮ ಮಾಡಿದ್ವಿ. ಕಾರ್ಯಕ್ರಮ ಯಶಸ್ವಿ ಆಗಲಿ. ಎಲ್ಲರೂ ಕೂಡ ನಿಮ್ಮ ಏನು ಪತ್ರಕರ್ತರು ಮತ್ತು ಏನು ಸರ್ಕಾರದ ಕೊಂಡಿಯಾಗಿ ಕೆಲಸ ಮಾಡ್ತಾ ಇದ್ವಿ. ಹಾಗಾಗಿ ಸಾರ್ವಜನಿಕರ ಜೊತೆಯಲ್ಲಿ ನಾವು ಇರ್ತೇವೆ, ನಿಮ್ಮ ಸಮಸ್ಯೆ ನಾವು ಕೇಳ್ತೇವೆ, ಸರ್ಕಾರ ನಮ್ಮ ಸಮಸ್ಯೆ ಬಗೆಹರಿಸಬೇಕಂತ ಒತ್ತಾಯ ಕೂಡ ಕರ್ನಾಟಕ ಮಾಧ್ಯಮ ಪತ್ರಕರ್ತರ ಸಂಘದ.
ನೋಡಿ, ಬಹಳಷ್ಟು ಮಂದಿ ಪತ್ರಕರ್ತರನ್ನು ತಾವೀಗಾಗಲೇ ಸೇರ್ಪಡೆ ಮಾಡಿ ಆಗಿದೆ. ಈಗ ಇನ್ನಷ್ಟು ಮಂದಿ.
ನಾನು 32 ವರ್ಷ ಅನುಭವ ಹೇಳ್ತೀನಿ. ಪತ್ರಕರ್ತರಿಗೆ ಯಾವ್ದಾರ ಸಂಘದಲ್ಲಿ ಅನುಭವ ಸಿಕ್ಕುತ್ತೆ, ಸೌಲಭ್ಯ ಸಿಕ್ಕಿದ್ರೆ ಅಂದರೆ ನಾನು ಒಬ್ಬ welcome ಮಾಡ್ತೀನಿ. ಆದರೆ ಬರೀ ಬೂಟಾಟಿಕೆ ಜಾಸ್ತಿ ಆಗೋಗ್ತಿದೆ. ಸಂಘಟನೆ 70-80 ವರ್ಷದ ಇತಿಹಾಸ ಹೇಳ್ತಾರೆ, ಪತ್ರಕರ್ತರ ಸಮಸ್ಯೆ ಯಾರೂ ಕೂಡ ಬಗೆಹರಿಸ್ತಾ ಇಲ್ಲ. ಈ ವಿಷಯದಲ್ಲಿ ಏನು ಮಾಡಿದ್ವಿ, ಪತ್ರಕರ್ತರು ಫಸ್ಟು ಆರೋಗ್ಯವಾಗಿರಬೇಕು ಅಂತೇಳಿ ಆರೋಗ್ಯ ಭದ್ರತೆ ಮತ್ತು ಅವ್ರ ಕುಟುಂಬದ ಆರೋಗ್ಯ ಭದ್ರತೆಗೋಸ್ಕರ 10 ಲಕ್ಷ ಇನ್ಸೂರೆನ್ಸ್ ಮಾಡಿದ್ದು. ಇದು ರಾಜ್ಯದಲ್ಲೇ ಪ್ರಪ್ರಥಮವಾಗಿ ಇನ್ಸೂರೆನ್ಸ್ ಮಾಡ್ತಾ ಇರೋದು ಇದು. ಯಾಕಂದ್ರೆ ಪತ್ರಕರ್ತರು ಏನಾರು ಅಕಸ್ಮಾತ್ ಆಗಬಾರ್ದು, ನಿಧನ ಆದರೆ ಅವ್ರ ಕುಟುಂಬಕ್ಕೆ 10 ಲಕ್ಷ ದುಡ್ಡು ಬರುತ್ತೆ ಮತ್ತು ಅವ್ರ ಇಬ್ಬರು ಮಕ್ಕಳಿಗೆ ಎಜುಕೇಷನ್ ಬರುತ್ತೆ. ಇದು ಅಲ್ದಲೇ ಮತ್ತು ಯಾರು ಪತ್ರಕರ್ತರು ಹಾಸ್ಪಿಟ್ಲಲ್ಲಿ ಇರ್ತಾರೆ ಅವರಿಗೆ ನಾವು ದಿವಸಕ್ಕೆ ಒಂದೊಂದು ಸಾವಿರ ರೂಪಾಯಿ ಹಂಗೆ ಅದು ಅವರ ಹಾಸ್ಪಿಟ್ಲ್ ಬಿಲ್ ಬರುತ್ತೆ. ಪತ್ರಕರ್ತರ ಆರೋಗ್ಯ ಬಗ್ಗೆ ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ಆಯುಷ್ಮಾನ್ ಭಾರತ್ ಕೇವಲ 100 ರೂಪಾಯಿ ಕೊಟ್ಟರೆ ಅದು ಆಯುಷ್ಮಾನ್ ಭಾರತ್ ಆಗುತ್ತೆ, 5 ಲಕ್ಷ ಬರುತ್ತೆ. ಆದರೂ ಯಾರು ಕೂಡ ಅದನ್ನೇ ಕಾರ್ಡ್ ಮಾಡಿಸಲ್ಲ. ಪತ್ರಕರ್ತರು ಬೇರೆ ಕೆಲಸ ಮಾಡ್ತಾರೆ, ತಮ್ಮ ಕೆಲಸ ಮಾಡ್ಕೊಳ್ಳೋದು ಇದು ವಿಷಾದನೀಯ. ಅದಕ್ಕೋಸ್ಕರ ಸಂಘ ಅದನ್ನೇ ಜವಾಬ್ದಾರಿ ತಗೊಂಡು ಒಟ್ಟು 10 ಲಕ್ಷ, ಅದು 5 ಲಕ್ಷ ಆಯುಷ್ಮಾನ್, ಒಟ್ಟು 15 ಲಕ್ಷದಷ್ಟು ಕುಟುಂಬಕ್ಕೆ ಸೌಲಭ್ಯ ಬರಬೇಕು ಅಂತ ಮಾಡ್ತಾ ಇದ್ವಿ. ಮತ್ತು ಪತ್ರಕರ್ತನ ಭಾಳಷ್ಟು ಪತ್ರಕರ್ತನ ಸರ್ಕಾರದ ಬಂದ ಪ್ರಶಸ್ತಿಗಳು ಇವರು ತಲುಪಲ್ಲ, ಗ್ರಾಮೀಣ ಭಾಗದ ಬಂದು ತಲುಪಲ್ಲ. ಆ ಉದ್ದೇಶದಿಂದ ಏನು ಮಾಡಿದ್ವಿ, ರಾಜ್ಯ ಸಂಘ ಒಂದು 10,000 ರೂಪಾಯಿ ನಗದು ಹಾಗೂ ಪ್ರಶಸ್ತಿಗಳು ಸನ್ಮಾನ ಮಾಡಿ ರಾಜ್ಯ ಮಟ್ಟದಲ್ಲಿ ಗೌರವ ಮಾಡಬೇಕು ಅಂತಿದ್ವಿ. ಯಾಕಂದ್ರೆ ಪತ್ರಕರ್ತರು ಮತ್ತು ತುಂಬ ನಿವೃತ್ತಿ ಹಂಚಿನ ಪತ್ರಕರ್ತರು, ಅವ್ರು ಏನಾದ್ರು ಪಾಪ ನಿವೃತ್ತಿ ಮಾಡಿ ಪೆನ್ಷನ್ ಬೇಕು ಅಂದರೆ 20 ಸರಿ ಓಡಾಡಬೇಕು ನಾವು ವಾರ್ತಾ ಇಲಾಖೆಗೆ. ಅಲ್ಲಿ ಹಣದ ವ್ಯವಹಾರ ಬೇರೆ ಇದೆ. ಆಗ ನಾವು ಸಂಘ ಏನಾಗಿದೆ, ಇಷ್ಟೆಲ್ಲ 60 ವರ್ಷ ಸರ್ವಿಸ್ ಮಾಡಿ ಒಂದು ಪೆನ್ಷನ್ ತಗೊಳಕ್ಕೆ ಇಷ್ಟು ಒದ್ದಾಡಬೇಕು ಅಂತಿದೆಯಲ್ಲ, ಈ ವಿಷಯನ ಹೋರಾಟ ನಮ್ದು ಇದ್ದೇ ಇದೆ. ಆಮೇಲೆ ಮಾಧ್ಯಮ ಪಟ್ಟಿಗೆ ಸೇರಕ್ಕೆ ಅಕ್ರಿಡೇಷನ್ ಕಾರ್ಡ್ಗಳು ಏನು ಸರ್ಕಾರದಿಂದ ಗ್ರಾಮೀಣ ಭಾಗದ ಜಿಲ್ಲಾ ಮಟ್ಟದ ಪತ್ರಕರ್ತರನ್ನ ಕಡೆಗಣಿಸಿದ್ದಾರೆ. ಇದನ್ನ ನಾವು ಒಂದು ಹಂತದಲ್ಲಿ ಸ್ಮೂತಾಗಿ ಹೋಗ್ತೀವಿ. ಹಾಗೆ ಕಾನೂನು ಸಲಹೆಗಾರರು ನೇಮಕ ಮಾಡ್ಕೊಂಡಿದ್ವಿ. ಇಲ್ಲ ನಾವು ಕಾನೂನು ಹೋರಾಟ ಮಾಡಿ ನಾವು ಪತ್ರಕರ್ತರು ನಮ್ಮ ಸದಸ್ಯರಿಗೆ ನ್ಯಾಯ ಕೊಡೋ ಕೆಲಸ ಮಾಡ್ತೀವಿ.
ನೋಡಿ, ಇದು ರಾಜ್ಯಾಧ್ಯಕ್ಷರ ಮಾತು. ಈಗ ನಮಗೆ.